ಯಾಕೆ ಮರಿ, ಏನಾಯ್ತಮ್ಮ ಅಳ್ತಾ ಇದೆಯಲ್ಲ, ಯಾಕೆ? ಏನಾಯ್ತಮ್ಮ? ನೀನು ಹೇಳಲಿಲ್ಲ ಅಂದ್ರೆ ನನ್ಗೆ ಯಾಕಮ್ಮ ಗೊತ್ತಾಗ್ಬೇಕು?
ಅಪ್ಪ, ನಾನ್ ಫೇಲ್ ಆಗೋದೆಪ್ಪ.
ಅಷ್ಟೇನಾ? ಅದಕ್ಕೆ ಯಾಕೆ ಅಳ್ತಿ ಸುಮ್ನಿರಮ್ಮ, ನಾನೇನೋ ಆಗೋಯ್ತೇನೋ ಅನ್ಕೊಂಡ್ಬಿಟ್ಟು ಅಳ್ಬಾರ್ದಮ್ಮ, ಅಳ್ಬಾರ್ದು. ಇದ್ಯಾಕೆ?
ಅವಳು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾಳೆ, ಅದಕ್ಕೆ.
ಏನೇ, ನಾನ್ ಫೇಲ್ ಆಗಿದ್ದಕ್ಕೆ ನನ್ ಹೊಟ್ಟೆ ಉರ್ಸ್ಬೇಕು ಅಂತ ಅಪ್ಪನಿಗೆ ಸ್ವೀಟ್ಸ್ ತಂದ್ಕೊಡ್ತಿದ್ಯಾ?
ಸಾಕ್ ಸುಮ್ನೆ ರೇ. ಹತ್ತು ಗಂಟೆ ತನಕ ಮೈ ಮೇಲೆ ಜ್ಞಾನ ಇಲ್ಲದೆ ಬಿದ್ದಿರೋ ನೀನ್ ಫೇಲ್ ಆಗ್ಬಿಟ್ಟು ಈಗ ಅವಳ ಮೇಲೆ ಯಾಕೆ ರೇಗಾಡ್ತೀಯಾ? ಕಷ್ಟಪಟ್ಟು ಓದಿದ್ರೆ ನೀನು ಪಾಸ್ ಆಗ್ತಿದ್ದೆ ತಾನೆ.
ಹಾ, ಯಾವ ದೊಣೆ ನಾಯಕನು ಪಾಸ್ ಮಾಡದೇ ಇರೋ ಎಕ್ಸಾಮ್ ನ ಪಾಸ್ ಮಾಡ್ಬಿಟ್ಟಿದ್ದಾಳೆ ಇವಳು ಮಗಳು. ಗ್ರಾಚಾರ ಚೆನ್ನಾಗಿಲ್ದೇ ಇದ್ದಾಗ ಯಾವ ಎಕ್ಸಾಮ್ ಪಾಸ್ ಮಾಡಿದ್ರೇನು ಬಿಟ್ರೇನು. ನೀನು ಅಳ್ಬೇಡಮ್ಮ, ನೀನ್ ಸುಮ್ಮನೆ ಇರು. ನೀನ್ ಈ ಪರೀಕ್ಷೆದಲ್ಲಿ ಫೇಲ್ ಆದ್ರೇನಂತೆ, ಲೈಫ್ ಅನ್ನು ಪರೀಕ್ಷೆನ ಪಾಸ್ ಮಾಡ್ಕೊಂಡ್ಬಿಟ್ಟಿದೀಯಾ. ನೀನು ಅದೃಷ್ಟ ದೇವತೆ, ನಮ್ಮನೆ ಬೆಳಕು. ನೀನ್ ಹತ್ರ ನಮ್ಮನೆ ಹಾಳಾಗೋಗ್ಬಿಡ್ತದೆ. ಅಳ್ಬೇಡಮ್ಮ.
ಏಯ್ ಹೋಗೆ.
ಅನಿತಾನು ನಿಮ್ ಮಗಳೇ ಅಲ್ವೇನ್ರಿ? ಅವಳನ್ನ ಕಂಡ್ರೆ ಯಾಕ್ರಿ ಹಾಗೆ ಉರಿದ್ ಬೀಳ್ತೀರಾ? ಅಂತ ತಪ್ಪು ಅವಳು ಏನ್ರಿ ಮಾಡಿದ್ಲು?
ಮುಚ್ಚೆ ಬಾಯಿ. ಅವಳು ಹುಟ್ಟಿದ್ದಾಗೆ ನಮ್ಮ ಬಾಯಿಗೆ ಮಣ್ಣು ಬಿತ್ತು. ನಾನ್ ಜೈಲ್ಗೆ ಹೋದೆ, ಅನಿಷ್ಟ ವಕ್ರಸ್ಕೊತ್ತು. ಏನೋ ನಮ್ಮ ಪುಣ್ಯ ಲಕ್ಷ್ಮಿ ಅದೃಷ್ಟ, ಈ ಮಟ್ಟಕ್ಕಾದ್ರೂ ಬದುಕಿದ್ದೀವಿ. ಆ ಅನಿಷ್ಟನ ಅವತ್ತೇ ಕೈ ತೊಳ್ಕೊಂಡಿದ್ದಿದ್ರೆ.
ಸಾಕ್ ಸುಮ್ನೆ ಇರ್ರಿ. ನೀವು ಮಾಡಿದ ಅವ್ಯವಹಾರಗಳಿಗೆಲ್ಲ ಅವಳನ್ನ ಯಾಕ್ರಿ ದೂರ್ತೀರಾ? ಅಷ್ಟಕ್ಕೂ ಶಾಸ್ತ್ರಿ ಹೇಳಿದ್ ನಿಜ ಅಂತ ಹೇಗ್ರಿ ನಂಬ್ತೀರಾ?
ಯಾಗ ಶಾಸ್ತ್ರಿ ಪ್ರಕಾರ ಲಕ್ಷ್ಮಿ ಹುಟ್ಟಿದ್ದಾಗೆ ನಮಗೆ ಲಾಟ್ರಿ ಹೊಡೆದಿದ್ ಸುಳ್ಳ, ನಾವು ಶ್ರೀಮಂತರಾಗಿದ್ ಸುಳ್ಳ, ಈ ಅನಿಷ್ಟ ಹುಟ್ಟಿದ್ದಾಗೆ ನಮಗೆ ದರಿದ್ರ ಬರುತ್ತೆ ಅಂತ ಹೇಳಿದ್ದ ಅದ್ ಸುಳ್ಳ. ನೋಡು, ಅವಳ ಪರ ವಹಿಸ್ಕೊಂಡು ಮಾತಾಡ್ಬೇಡ. ಅವಳ ಮನೇಲಿರೋವರೆಗೂ ಯಾವುದು ನೆಟ್ಗಿರೋದಿಲ್ಲ.
ಹಾಗಾದ್ರೆ ಅವಳನ್ನ ಯಾಕ್ರಿ ಮನೇಲಿ ಇಟ್ಕೊಳ್ತೀರಾ? ಒಂದ್ ಮದ್ವೆ ಮಾಡಿ ಕಳಿಸ್ಬಿಡಿ, ಪಾಪ ಅಲ್ಲಾದ್ರೂ ನೆಮ್ಮದಿಯಾಗಿರ್ಲಿ.
ಹೌದಲ್ವಾ? ಆ ಶಾಸ್ತ್ರಿ ಹೇಳಿದನ್ನು ಮರ್ತೇ ಬಿಟ್ಟಿದ್ದೆ. ಇವಳಿಗೊಂದು ಮದುವೆ ಮಾಡಿ ಮನೆಯಿಂದ ಕಳಿಸ್ಬಿಟ್ರೆ ಒಳ್ಳೇದಾಗತ್ತೆ ಅಂದಿದ್ದ.
ಹಾಗಾದ್ರೆ ತಡ ಯಾಕೆ? ಅವಳ ಜೀವನಕ್ಕೊಂದ್ ದಾರಿ ಮಾಡ್ಬಿಡಿ.
ಅದೇನೋ ಸರಿ, ಮೊದ್ಲು ಅವಳಿಗೆ ಮದುವೆ ಮಾಡ್ತೀನಿ ಅಂತಂದ್ರೆ ಲಕ್ಷ್ಮಿ ಒಪ್ತಾಳ?
ನಾನ್ ಒಪ್ಪೋದಿಲ್ಲಪ್ಪ. ದೊಡ್ಡವಳು ನಾನ್ ಮನೇಲಿರುವಾಗ ಅವಳಿಗೆ ಹೇಗೆ ಮದ್ವೆ ಮಾಡ್ತೀರಾ? ಹಾಗ್ ಮಾಡಿ ಊರವ್ರ ಮುಂದೆ ನನ್ ಮಾನ ತೆಗಿಬೇಕು ಅಂತಿದ್ದೀರಾ?
ಆಗಲ್ಲಮ್ಮ ಲಕ್ಷ್ಮಿ.
ಹಾಗೂ ಇಲ್ಲ ಹೀಗೂ ಇಲ್ಲ. ನೋಡಪ್ಪ, ನಾನು ಎಲ್ಲಾದ್ರಲ್ಲೂ ಅವಳಿಗಿಂತ ಫಸ್ಟ್. ಏನೇ ಆದ್ರೂ ಮೊದಲು ನನಗಾಗ್ಬೇಕು, ಆಮೇಲೆ ಅವಳಿಗೆ. ನೀವೇನಾದ್ರೂ ನನ್ಗಿಂತ ಮುಂಚೆ ಅವಳಿಗೆ ಮದ್ವೆ ಮಾಡಿದ್ರೆ ನಾನ್ ವಿಷ ಕೊಡ್ ಸಾಯ್ತೀನಿ. ನನ್ ತಿಥಿ ಮಾಡಿ ಆಮೇಲೆ ಅವಳಿಗೆ ಮದ್ವೆ ಮಾಡಿ.
ಹ್ಮ್, ನಿಮ್ ಮಗಳು ಗಂಡು ಯಾವ ತರ ಇರ್ಬೇಕು ಅಂತಾಳೆ?
ಗಂಡು ಲಕ್ಷಣವಾಗಿರ್ಬೇಕು, ಚೆನ್ನಾಗಿ ಓದಿರ್ಬೇಕು.
ಓಹೋ,
ಆ ತಿಂಗಳಿಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಸಂಬಳ ಸಿಕ್ಕಿದ್ರು ಸಾಕು, ಆಕೆ ಅಡ್ಜಸ್ಟ್ ಮಾಡ್ಕೋತಾಳೆ. ಅಥವಾ ಒಂದ್ ಕೆಲಸ, ನಾದ್ನಿ ಕಾಟ ಅತ್ತೆ ಕಾಟ ಇಲ್ಲದೆ ಇಂಜಿನಿಯರ್ ಡಾಕ್ಟರ್ ಸಿಕ್ಕಿದ್ರೆ ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ವರದಕ್ಷಿಣೆ ಜಾಸ್ತಿ ಕೊಡ್ತೀನಿ. ಆ ವರದಕ್ಷಿಣೆ ವರೋಪಚಾರಕ್ಕೆ ಏನು ಕಡಿಮೆ ಮಾಡೋದಿಲ್ಲ. ಫಾರಿನ್ ಗಂಡೆ ಸಿಕ್ತು ಅಂತ ಇಟ್ಕೊಳ್ಳಿ, ಐವತ್ ಸಾವಿರ ರೂಪಾಯಿ ವರದಕ್ಷಿಣೆ ಜಾಸ್ತಿ ಕೊಡ್ತೀನಿ. ಮದುವೆ ಗ್ರ್ಯಾಂಡ್ ಆಗಿ ಮಾಡ್ತೀನಿ. ನಿಮ್ಗೂ ಕಮಿಷನ್ ಎಷ್ಟು ಬೇಕೋ ಕೇಳಿ ಕೊಡ್ತೀನಿ.
<laughs> ಓಕೆ, ಒಂದು ಫಾರಿನ್ ಗಂಡೆ ನೋಡ್ಬಿಡ್ತೀನಿ.
ಆಮೇಲೆ ಹಾಗೆ ನನ್ನ ಎರಡನೇ ಮಗಳಿಗೂ ಒಂದ್ ಗಂಡು ನೋಡಪ್ಪ.
ಹ್ಮ್, ಮೊದಲನೇ ಮಗಳದೇ ಐದು ಮೈಲಿ ಉದ್ದು ಲೀಸ್ಟ್ ಹೇಳಿದೆ, ಎರಡನೇ ಮಗಳದ್ದು ಏನಂತೆ ಡಿಮ್ಯಾಂಡು?
ಡಿಮ್ಯಾಂಡು ಗಿಮ್ಯಾಂಡು ಏನೂ ಇಲ್ಲ. ಇವಳಿಗೆ ಯಾವ್ದಾದ್ರು ಒಂದ್ ಸಣ್ಣ ಪುಟ್ಟ ಸಂಬಂಧ ನೋಡು ಸಾಕಷ್ಟೇನೆ. ಅವ್ರು ಡಿಮ್ಯಾಂಡ್ ಮಾಡದೇ ಇದ್ರೆ ಸಾಕು. ನೋಡು, ಈಗ ಲಕ್ಷ್ಮಿ ಮದುವೆಗೆ ಬೇಕಾದಷ್ಟು ಹಣ ಖರ್ಚು ಮಾಡ್ತಾ ಇದ್ದೀನಿ. ಇನ್ನು ಇವಳಿಗೆ ಹೊಸ ಖರ್ಚು ಎಲ್ಲಿಂದ ತರ್ಲಿ? ಗುಂಪ್ನಲ್ಲಿ ಗೋವಿಂದ ಅಂತ ಆ ದೊಡ್ಡೋಳ ಮದುವೆಲೆ ಇವಳಿಗೂ ಓಲ್ಗ ಓದಿಸ್ಬಿಡ್ತೀನಿ.
ಸರಿ ಬಿಡು, ನಾಳೆನೆ ನಿನ್ ಮೊದಲನೇ ಮಗಳಿಗೆ ಒಂದ್ ಗಂಡು ಕರ್ಕೊಂಡ್ ಬರ್ತೀನಿ. ಹುಡುಗ ಡಾಕ್ಟ್ರು, ಅಮೇರಿಕಾದಲ್ಲಿದ್ದಾನೆ, ಇಲ್ಲಿ ಮದುವೆಗೆ ಅಂತ ಬಂದಿದ್ದಾರೆ. ನಾಳೆ ಸಂಜೆನೆ ನಿಮ್ ಮನೆ ಕರ್ಕೊಂಡ್ ಬರ್ತೀನಿ.
ಸೆಂಟ್ ಕೊಡೆ. ಇವತ್ತು ನನ್ನ ನೋಡೋಕ್ ಬರ್ತಿರೋ ಗಂಡು ಏನ್ ಮಾಡ್ತಿದ್ದಾನ್ ಗೊತ್ತಾ? ಡಾಕ್ಟರ್, ಅಮೇರಿಕಾದಲ್ಲಿ ಡಾಕ್ಟರ್. ನೋಡೆ, ಅವ್ರನ್ನ ನೋಡಕ್ ಹೋಗೋವಾಗ ನೀನ್ ನನ್ ಮುಂದೆ ಬರ್ಬೇಡ, ಅನಿಷ್ಟ. ನನ್ ಹಿಂದೆ ಬಾ. ಪಾಪ, ನಿನ್ ಜೀವನದಲ್ಲಿ ಅಮೇರಿಕಾ ನೋಡಕ್ಕಾಗುತ್ತೋ ಇಲ್ವೋ, ಅಟ್ಲೀಸ್ಟ್ ಅಮೇರಿಕಾ ಗಂಡಾದ್ರೂ ನೋಡು.
ಜಾಸ್ತಿ ಫಾರ್ಮ್ಯಾಲಿಟೀಸ್ ಏನು ಬೇಡ. ಹುಡುಗಿ ಒಪ್ಪಿಗೆ ಆದ್ರೆ ಮುಂದಿನ ವಿಷಯ ಮಾತಾಡೋಣ.
ಹೌದೌದು, ಈಗೆಲ್ಲ ಫಾರ್ಮಾಲಿಟೀಸ್ ಇಟ್ಕೋಬಾರ್ದು.
ಹುಡುಗಿ ಹೆಸರೇನಂದ್ರಿ?
ಲಕ್ಷ್ಮಿ ಅಂತ ಈ ಮನೆ ಅದೃಷ್ಟ ಲಕ್ಷ್ಮಿ ನಮ್ಮ ಅವಳು.
ಬಾ.
Have it.
ಆ ಇವಳೇ ನನ್ನ ಮಗಳ Lakshmi.
Hello,
Hello mister Ramesh, ನೀವು ಸ್ಟೇಟ್ಸ್ನಲ್ಲಿ ಎಲ್ಲಿದ್ದೀರಾ?
ನ್ಯೂಯಾರ್ಕಲ್ಲಿ.
Oh, it's a nice place.
ನೀವು ನೋಡಿದ್ದೀರಾ?
ಇಲ್ಲ, ಕೇಳಿದ್ದೀನಿ. ಆ ನಿಮ್ಮ ಹಾಬೀಸ್ ಏನು?
I am a doctor, hospital work, treatment, patients, ಇದ್ರ ಮಧ್ಯೆ ನನಗೆ ಯಾವುದಕ್ಕೂ ಸಮಯನೇ ಸಿಗೋಲ್ಲ.
ಆ ನೀವು ಡ್ರಿಂಕ್ಸ್ ತಗೋತೀರಾ?
ಇಲ್ಲ,
ಪರವಾಗಿಲ್ಲ ಬಿಡಿ, ಕುಡಿಯೋದೇನು ತಪ್ಪಲ್ಲ. ಹುಟ್ಟಿದ ಮೇಲೆ ಸಂತೋಷವಾಗಿ ಸಾಯ್ಬೇಕು. ಏನೇನ್ ಸುಖ ಸಂತೋಷ ಇದೆಯೋ ಅದನ್ನೆಲ್ಲ ಅನುಭವಿಸ್ಬೇಕು. ಅದಕ್ಕೆ ನನಗೆ ಅಮೇರಿಕಾ ಅಂದ್ರೆ ತುಂಬಾ ಇಷ್ಟ. ಯುನೋ, ಅಮೇರಿಕಾದಲ್ಲಿ ತುಂಬಾ ಸ್ವತಂತ್ರ ಇದೆ. ಹೆಣ್ಣು ಗಂಡು ಅನ್ನೋ ಭೇದ ಭಾವನೇ ಇಲ್ಲ. ನಮ್ಮಿಷ್ಟ ಬಂದ ಹಾಗೆ ನಾವಿರ್ಬಹುದು. ತುಂಬಾ ಫ್ರೀ ಲೈಫ್.
ನಾನು ಅಮೇರಿಕಾದಲ್ಲಿದ್ದರೂ ಸಂಪೂರ್ಣ ಭಾರತೀಯ. ನನಗೆ ಅಮೇರಿಕನ್ ಫ್ರೀ ಲೈಫ್ ಇಷ್ಟನೇ ಇಲ್ಲ, ಭಾರತೀಯರ ಸಂಸ್ಕೃತಿನೇ ಇಷ್ಟ. ಸೊ ನಾ ಎಲ್ಲೇ ಇದ್ರೂ I am an Indian.
Good. August fifteenth Delhi ಕೆಂಪುಕೋಟೆ ಮೇಲೆ ಇದನ್ನ ಹೇಳ್ಬಹುದು. ತುಂಬಾ ಒಳ್ಳೆ ಭಾಷಣ.
ಏನ್ ಸ್ವಾಮಿ, ಏನ್ ಹೇಳ್ತಾನೆ ನಿಮ್ ಹುಡುಗ? ಹುಡುಗಿ ಓಕೆನಾ?
ಓಕೆ, ಆದರೆ ಈ ಹುಡುಗಿ ಅಲ್ಲ, ಆ ಹುಡುಗಿ. ಅಂದ್ರೆ ನಮಗೆ ನಿಮ್ಮ ಎರಡನೇ ಹುಡುಗಿ ಇಷ್ಟ ಆಗಿದೆ.
ಯಾಕ್ರಿ ಅವಳ್ಯಾಕೆ ನನ್ನ ನೋಡಕ್ ಬಂದು ಅವಳನ್ನ ಹೇಗ್ ಮದ್ವೆ ಆಗ್ತೀರಾ? ನನ್ನಲ್ಲಿ ಇಲ್ದೇ ಇರೋ ಎಕ್ಸ್ಟ್ರಾ ಅವಳಲ್ಲಿ ಏನ್ರಿ ಇದೆ? ಸೌಂದರ್ಯನ ಅದೃಷ್ಟನ?
ನೋಡಮ್ಮ, ನಮ್ಗೆ ಆ ಹುಡುಗಿ ಗುಣ ಹಿಡಿಸ್ತು.
ಓಹೋ, ನೋಡ್ದ ಐದ್ ನಿಮಿಷದಲ್ಲಿ ಅವಳ ಗುಣ ಹಿಡಿಸ್ಬಿಡ್ತಾ?
ನೋಡ್ರಿ, ನಮಗೆ ಫಾರಿನ್ ಹುಡುಗಿ ಬೇಕು ಅಂದಿದ್ರೆ ಅಲ್ಲೇ ಯಾರನ್ನೂ ಮದುವೆ ಆಗ್ತಿದ್ವಿ. ನಮಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯ ಗೊತ್ತಿರೋ ಹುಡುಗಿ ಬೇಕು ಅಂತ ಇಲ್ಲಿ ಬಂದಿದೀವಿ. ಇಷ್ಟ ಇದ್ರೆ ಹೂ ಅನ್ನಿ, ಮಾತು ಮುಂದುವರ್ಸೋಣ, ಇಲ್ಲಿದ್ರೆ ಬೇಡ.
ಬೇಡ, ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ. Get out!
ಏಯ್ ನಡಿಯ.
ಏಯ್, ಇಷ್ಟಕ್ಕೂ ನೀನ್ ಯಾಕೆ ಇಲ್ಲಿಗೆ ಬಂದೆ? ಅಮೆರಿಕ ಗಂಡು ಅಂದ ತಕ್ಷಣ ಆಸೆ ಬಂದ್ಬಿಡ್ತಾ? ಅಪ್ಪ, ಅವಳು ಅನಿಷ್ಟ. ಅವಳು ಈ ಮನೇಲಿ ಇರೋದ್ರಿಂದಲೇ ನಾನು ಎಕ್ಸಾಮ್ ಅಲ್ಲಿ ಫೇಲ್ ಆಗಿದ್ದು. ಅವಳು ಈ ಮನೇಲಿ ಇರೋದ್ರಿಂದಲೇ ಇವತ್ತು ನನ್ಗೆ ಅವಮಾನ ಆಗಿದ್ದು. ಮೊದಲು ಅವಳಿಗೊಂದ್ ಗಂಡು ನೋಡು, ಆಮೇಲೆ ನನಗ್ ನೋಡು.
ಅದಕ್ಕೆ ಅಲ್ವೇನಮ್ಮ ಅವತ್ತೇ ನಾನು ನಿನ್ಗೆ ಹೇಳ್ದೆ ಅವಳಿಗೆ ಮುಂಚೆ ಮದುವೆ ಮಾಡ್ಬಿಡೋಣ ಅಂತ. ನನ್ನ ಮಾತು ನೀನ್ ಕೇಳ್ದ, ತುಂಬಾ ಹಠ ಮಾಡಿದೆ. ಈಗ ಸುಮ್ಮನೆ ಅರ್ಚಾಡಿದ್ರೆ ಏನ್ ಪ್ರಯೋಜನ? ಹೋಗ್ಲಿ ಬಿಡು, ಸಮಾಧಾನ ಮಾಡ್ಕೊ. ಆ ಬ್ರೋಕರ್ಗೆ ನಾನು ಹೇಳಿದ್ದೀನಿ ಆ ಅನಿಷ್ಟಕ್ಕೊಂದು ಗಂಡು ನೋಡೋದಕ್ಕೆ. ಅವಳ ಮದುವೆ ಆದ್ಮೇಲೆ ನೀನ್ ಮದುವೆ ಮಾಡು.
ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ. ಏನೇ ಶಶಿ ಇಷ್ಟೊಂದು ಅಂದ್ಬಿಟ್ಟಿದ್ಯಾ?
ಸಿಟಿನಲ್ಲಿ ಟ್ರಾಫಿಕ್ ಪೊಲೀಸರ ಕಾಟ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್
ಅವರು ಸಲಾಂ ಹೊಡಿಬಾರ್ದು ಅಂತ ಲೈಸೆನ್ಸ್ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಜನ ನಮ್ಮ ಹತ್ರ ಬಂದು ಸಲಾಂ ಹೊಡಿತಾ ಇದ್ದಾರೆ.
ಹ್ಮ್ ನೀನ್ ನನಗೆ ಸಲಾಮ್ ಹೊಡೆದು ಒಳ್ಳೆ ಕಮಾಯಿಗೆ ಇಟ್ಕೋತಾ ಇದೀಯಾ.
ಏನ್ ಸರ್ ಮಾಡೋಕ್ಕಾಗುತ್ತೆ? ಓದಿಗೆ ಸರಿಯಾಗಿ ಒಂದು ಕೆಲಸ ಅಂತ ಸಿಕ್ಕಿದ್ರೆ ನಾನು ಯಾಕೆ ಸರ್ ಬ್ರೋಕರ್ ಕೆಲಸ ಮಾಡ್ತಾ ಇದ್ದೆ?
ಅಬ್ಬ.
ನಿಮಗೂ ಸಂಪಾದನೆ ಆಗ್ತಾ ಇಲ್ಲ.
ಹ್ಮ್.